Hi hello friends, welcome back to my channel. This video about Shivaratri festival. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. Come let's go. Hi hello friends, ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತು ಮಾರ್ನಿಂಗು ಎಲ್ಲ ಫ್ರೆಶ್ ಅಪ್ ಆದಮೇಲೆ ಸೊ ರಂಗೋಲಿ ಎಲ್ಲ ಹಾಕಿದೆ. ಸೊ ಪೂಜೆ ಇರುತ್ತೆ ಮನೇಲಿ, ಹಾಗಾಗಿ ಫಸ್ಟು ಹೊರಗಡೆ ಅಂಗಳದಲ್ಲಿ ರಂಗೋಲಿ ಹಾಕಬೇಕು ಅಂತ ಹೇಳಿ ರಂಗೋಲಿ ಎಲ್ಲ ಹಾಕಿದೆ. ಹಾಗೆ ಹೊಲ್ಸ್ತಿಲ್ ಪೂಜೆ ಎಲ್ಲ ಅದು ಕೂಡ ಎಲ್ಲ ಮುಗೀತು. ಅದಾದಮೇಲೆ ಈ ಕಡೆ ನನ್ನ ಹಸ್ಬೆಂಡ್ ಪೂಜೆ ಮಾಡ್ತಾಯಿದ್ದಾರೆ, ಶಿವನ ಪೂಜೆ. ಆ್ಯಂಡ್ ಅದನ್ನು ನಾನು ಆನ್ಲೈನ್ ಆರ್ಡ್ರ್ ಮಾಡಿದ್ದು, ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಅದು. ಹಾಗೆ ನೈವೇದ್ಯಕ್ಕೋಸ್ಕರ ನಾನು ಈ ಶೇಂಗಾ ಲಡ್ಡು ಮಾಡ್ತಾಯಿದ್ದೆ. ಶೇಂಗಾ ಮತ್ತು ಹಾಗೆ ಬೆಲ್ಲ ಮತ್ತು ಸ್ವಲ್ಪ ತುಪ್ಪ ಅಷ್ಟೇ ಹಾಕಿದ್ದೀನಿ, ಬೇರೆ ಏನು ಹಾಕಿಲ್ಲ. ಸೊ ಇದು ನೈವೇದ್ಯಗೆ ಆಗುತ್ತೆ ಅಂತ ಹೇಳಿ ಮಾರ್ನಿಂಗು ಇದು ಒಂದು ನೈವೇದ್ಯ. ಮತ್ತು ಬೇರೆ ಬೇರೆ ಐಟಮ್ಸ್ ಎಲ್ಲ ನಾನೇನು ಮಾಡಿಲ್ಲ, ಜಸ್ಟ್ ಶೇಂಗಾ ಉಂಡೆ ಹಾಗೆ ಸಾಬುದಾನ ಅದು ಕೂಡ ಮಾಡ್ತೀನಿ. ಇದಾದಮೇಲೆ ನೆಕ್ಸ್ಟ್ ಮಾಡ್ತೀನಿ. ಸೊ ಮಡಿಯಿಂದ ಮಾಡಬೇಕಲ್ವ, ಹಾಗಾಗಿ ಇವತ್ತೇ ಬೆಳಗ್ಗೆ ಅದು ಮಾಡಿದೆ. ಅದಾದಮೇಲೆ ಇವಾಗ ಇದು ಕೂಡ ಅಷ್ಟೇ ನೈವೇದ್ಯನೂ ಆಯಿತು ಇದು. ಸೊ ಇದು ಲಂಚ್ ಬಾಕ್ಸ್ಗಂತ ಮಾಡ್ತಾಯಿದ್ದೀನಿ ಸಾಬುದಾನೆ. ಇದಕ್ಕೆ ನಾನು ಆನಿಯನ್ ಎಲ್ಲ ಏನು ಹಾಕ್ತಾಯಿಲ್ಲ, ಫಾಸ್ಟಿಂಗ್ ಇರೋದ್ರಿಂದ ಆನಿಯನ್ ಹಾಕ್ತಾಯಿಲ್ಲ. ಜಸ್ಟ್ ಮೆಣಸಿನ್ಕಾಯಿ ಹಾಗೆ ಪೊಟ್ಯಾಟೊ ಹಾಕಿದ್ದೀನಿ, ಹಾಗೆ ಜೀರಿಗೆ ಇಷ್ಟ ಹಾಕಿರೋದು. ಸೊ ಏನೂ ಎಕ್ಸ್ಟ್ರಾ ಆ್ಯಡ್ ಮಾಡಿಲ್ಲ. ಹಾಗೆ ಉಪ್ಪು ಮತ್ತು ಶೇಂಗಾ ಪೌಡ್ರು ಹುರಿದಿಟ್ಟಿರೋದು ಅದೇ ಹಾಕಿದ್ದೀನಿ. ಆ್ಯಂಡ್ ಈ ಕಡೆ ಪೂಜೆನೂ ಮುಗಿತಾ ಇದೆ. ಸ್ವಲ್ಪ ದೀಪ ಎಲ್ಲ ನಾನು ಸ್ವಲ್ಪ ರೆಡಿ ಮಾಡಿಕೊಡ್ತಾ ಇದ್ದೆ, ಸ್ವಲ್ಪ ಲೇಟಾಗಿ ಮತ್ತು ಆಫೀಸ್ಗೆಲ್ಲ ಲೇಟ್ ಆಗುತ್ತೆ ಅಂತ ಹೇಳಿ. ಸೊ ಇದು ಕೂಡ ಈ ಕಡೆ ಮಾಡ್ತಾಯಿದ್ದೆ. ಪೂಜೆ ಅಂದರೆ ಇವತ್ತು ಕೆಲವೊಂದು ಸತಿ ಹಾಲಿಡೇ ಇರುತ್ತೆ, ಇಲ್ಲ ಒಂದೊಂದು ಸತಿ ಹಾಲಿಡೇ ಇರಲ್ಲ. ಹಾಗಾಗಿ ಇವತ್ತು ಹಾಲಿಡೇ ಇರಲಿಲ್ಲ, ಹಾಗಾಗಿ ಪೂಜೆ ಮಾಡಿಬಿಟ್ಟು ಆಫೀಸ್ಗೆ ಹೋಗ್ತಾರೆ, ಇಲ್ಲ ಅಂತಂದರೆ ಟೆಂಪಲ್ಗೆ ಹೋಗಬೇಕು ಅಂತ ಅನ್ನೋದಿತ್ತು. ಹಾಗಾಗಿ ಇದು ಕೂಡ ಇಷ್ಟು ನೈವೇದ್ಯ ಎಲ್ಲ ಇಟ್ಟೆ. ಆ್ಯಂಡ್ ಪೂಜೆ ಕೂಡ ಕಂಪ್ಲೀಟ್ ಆಯಿತು. ಸೊ ಇವಾಗ ಮಂಗಳಾರತಿ ಎಲ್ಲ ಮಾಡ್ತಾಯಿದ್ದಾರೆ. ಮಾರ್ನಿಂಗು ಸಾಂಗ್ ಕೇಳ್ತಾ ಶಿವನ್ ಸಾಂಗ್ ಎಲ್ಲ ಹಚ್ಚಿದ್ದೆ. ಸಾಂಗ್ ಕೇಳ್ತಾ ಈ ಪೂಜೆ ಎಲ್ಲ ಮಾಡಿದ್ವಿ. ಆ್ಯಂಡ್ ಆಲ್ಸೋ ಫಾಸ್ಟಿಂಗ್ ಇರೋದ್ರಿಂದ ಇವಾಗ ಏನು ತಿನ್ನಲ್ಲ, ಬಟ್ ಆಫ್ಟರ್ನೂನ್ ಸಾಬುದಾನಿ ಅಷ್ಟೇ ತಿಂತೀವಿ. ಸೊ ಅವ್ರು ಕೂಡ ಅಷ್ಟೇ ಟಿಫನ್ ಬಾಕ್ಸಿಗೆ ಸಾಬುದಾನಿ ಲಡ್ಡು ಇದೆಲ್ಲ ಹಾಕಿರ್ತೀನಿ. ಶಿವರಾತ್ರಿಯಲ್ಲಿ ಫಾಸ್ಟಿಂಗ್ ನಾನು ಫ್ರಮ್ ಚೈಲ್ಡ್ಹುಡ್ಡಿಂದ ಮಾಡ್ತಾಯಿದ್ದೀನಿ. ಫ್ರಮ್ ಮೋಸ್ಟ್ಲಿ ಸೆಕೆಂಡ್ ಸ್ಟ್ಯಾಂಡರ್ಡ್ ಅಥವಾ ಥರ್ಡ್ ಸ್ಟ್ಯಾಂಡರ್ಡ್ ಇದ್ದೆ, ಆವಾಗಿಂದನೂ ನಾನು ಫಾಸ್ಟಿಂಗ್ ಮಾಡ್ತಾಯಿದ್ದೀನಿ. ಈ ಒಂದು ಹಬ್ಬ, ಈ ಒಂದು ದಿನ ಫಾಸ್ಟಿಂಗ್ ನಾನು ಯಾವತ್ತೂ ಮಿಸ್ ಮಾಡೋದಿಲ್ಲ. ಸೊ ಇವಾಗಂತೂ ಅಂದರೆ ಆಮೇಲೆ ಆಮೇಲೆ ಸ್ವಲ್ಪ ಬಿಸಿ ಎಲ್ಲ ಬಂದಮೇಲೆ ಕೆಲವೊಂದಷ್ಟೇ ಆ್ಯಡ್ ಮಾಡಿದ್ದೀನಿ. ಅದಾದಮೇಲೆ ಮತ್ತೆ ಮದುವೆ ಆದಮೇಲಂತೂ ಇನ್ನೂ ಸ್ವಲ್ಪ ಅದರಲ್ಲಂತೂ ಇನ್ನು ಕೆಲವೊಂದು ಫೆಸ್ಟಿವಲ್ಗೆಲ್ಲ ಫಾಸ್ಟಿಂಗ್ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ಇವಾಗ ಲಂಚ್ ಬಾಕ್ಸ್ ಕಟ್ತಾ ಇದ್ದೀನಿ. ಅದಕ್ಕೆ ಸಾಬುದಾನಿ ಹಾಗೆ ಸ್ವಲ್ಪ ದ್ರಾಕ್ಷಿ ಹಣ್ಣು ಹಾಗೆ ಶೇಂಗಾ ಉಂಡೆ ಕಟ್ಟಿದ್ದೀನಿ. ಸೊ ಇವರು ಆಫೀಸ್ಗೆ ಹೋಗ್ತಾ ಇದ್ದಾರೆ ಇವಾಗ. ಸೊ ನನ್ನ ಬೇಬಿ ಕೂಡ ಎದ್ದಿದ್ಲು, ಹಾಗಾಗಿ ಅವಳು ಕೂಡ ಇವತ್ತು ಫಾಸ್ಟಿಂಗ್ ಮಾಡಿದ್ದಾಳೆ. ಸೊ ಇವಳು ನೋಡ್ತಾ ಇದ್ಲು, ಒಂದು ಸತಿ ಹೀಗೆಲ್ಲ ಎದ್ದರೆ ಅಪ್ಪನ ಅವರಪ್ಪನ ನೋಡ್ತಾ ಇರ್ತಾಳೆ, ಬಾಯ್ ಹೇಳ್ತಾ ಇರ್ತಾಳೆ. ಯೂಸ್ವಲಿ ಲೇಟಾಗಿ ಹೇಳ್ತಾಳೆ. ಅದಾದಮೇಲೆ ಸೊ ಇವಳು ಕೂಡ ಅವಳಿಗೂ ಕೂಡ ಫಾಸ್ಟಿಂಗ್ ಮಾಡಿಸೋಣ ಅಂಥೇಳಿ. ಸೊ ಸೇಮ್ ಅಲ್ವಾ, ಸ್ವಲ್ಪ ಜಾಸ್ತಿ ಮುಂಜಾನೆ ಅದೇ ತಿನ್ನೋದು, ಬಟ್ ಮೂರು ಹೊತ್ತು ತಿನ್ನಿಸ್ಬೇಕು ಅಂತ ಫ್ರೂಟ್ಸ್ ಎಲ್ಲ ಇದ್ವು, ಎಲ್ಲ ತಿನ್ನಿಸ್ಬೇಕು ಅಂತ ಅಂದ್ಕೊಂಡೆ. ಅದಾದಮೇಲೆ ನಾನು ಐಸ್ ಶಿವಲಿಂಗ ಕೂಡ ಮಾಡಿದ್ದೆ, ತುಂಬ ಚೆನ್ನಾಗಿ ಅನ್ನಿಸ್ತು. ಆ್ಯಂಡ್ ಒಂಥರ ಏನೋ ಖುಷಿ ಆಗ್ತಾಯಿತ್ತು ಇದನ್ನು ಮಾಡಿದ್ದಕ್ಕೆ. ಸೊ ಇದು ಮಾಡಿದ್ದೆ ನಾನು ಮಧ್ಯಾಹ್ನ ಮಾಡಿದ್ದೆ. ಇದೆಲ್ಲ ಅಂದರೆ ಮಾರ್ನಿಂಗೆಲ್ಲ ಕೆಲಸ ಆದಮೇಲೆ ಮಧ್ಯಾಹ್ನ 1-2 ಗಂಟೆ ಈ ರೀತಿ ಎಲ್ಲ ಏನೋ ಮಾಡಿದ್ದೆ. ಸೊ ಅದಾದಮೇಲೆ ನಾನು ಇವಳಿಗೆ ಶಿವನ ಅವತಾರ ಮಾಡಬೇಕು ಅಂತ ಅಂದ್ಕೊಂಡು, ಅದಕ್ಕಿಂತ ಮುಂಚೆ ಸ್ವಲ್ಪ ಏನಾದರೂ ತಿನ್ನೋಣ ಅಂತೇಳಿ ಇಷ್ಟು ತಿಂತಾಯಿದ್ದೀನಿ. ಇದು ಮಧ್ಯಾಹ್ನದ್ದು, ಮಾರ್ನಿಂಗಿಂದ ಇಷ್ಟು ತಿಂದಿದ್ದು. ಅದಾದಮೇಲೆ ಇವಳು ಕೂಡ ಅದನ್ನೇ ತಿನ್ನಿಸ್ದೆ. ಆಮೇಲೆ ಮಲ್ಕೊಂಡಿದ್ಲು. ಹಾಗಾಗಿ ಇವಾಗ ಶಿವನ ಅವತಾರ ಮಾಡ್ತೀನಿ ಬನ್ನಿ.
Are you ready for Shiva Avatara?
Welcome, Mommy.
Okay.
Okay.
Let's get start this video.
Thank you. Thank you.
Thank you. Thank you.
Thank you.
Anna.
ಕಣ್ಮುಚ್ಚ. ಹರ ಹರ ಶಂಭು ಶಂಭು. ಹೇ ಮಾಡು, ಚಂದ ಬರಂಗಿಲ್ಲ ಅದು. ಚಂದ ತಥಾಸ್ತು ಮಾಡ. ಹಾ, ಓಕೆ, ಈಗ ಮಾಡ. ಹಾ. ಶಿವ ಶಿವ ಶಿವ. ಏನಂತ ಕೇಳ್ಬೇಕಲ್ಲ ಅಣ್ಣ. ಓಕೆ ತಥಾಸ್ತು, ಓಕೆ ತಥಾಸ್ತು, ಓಕೆ ತಥಾಸ್ತು. ಮಾಡಂಗಿಲ್ಲ ನೀನು, ವಿಡಿಯೋ ಮಾಡಂಗಿಲ್ಲ ನೋಡು. ನಾನು ವಿಡಿಯೋ ಮಾಡಂಗಿಲ್ಲ, ನಾ ಹೇಳ್ದಂಗೆ ಮಾಡಂಗಿಲ್ಲ. ಓಕೆ ಓಕೆ ತಥಾಸ್ತು ಅಣ್ಣ.
ಸೊ ಅದಾದಮೇಲೆ ಸಾಯಂಕಾಲ ಮತ್ತು ಪೂಜೆ ಎಲ್ಲ ಮಾಡಿ, ಸೊ ಈ ರೀತಿ ಧೂಪ ಅಂತೂ ನಾನು ಯಾವಾಗಲೂ ಹಾಕ್ತಾ ಇರ್ತೀನಿ, ಪಾಸಿಟಿವ್ ಎನರ್ಜಿ ಬರುತ್ತೆ ಅಂತ ಹೇಳಿ. ಹಾಗೆ ಇವತ್ತು ಕೂಡ ಅಷ್ಟೇ, ಇನ್ನೂ ಸ್ವಲ್ಪ ಇನ್ನೂ ಶಿವನ್ ಸಾಂಗ್ ಎಲ್ಲ ಕೇಳ್ತಾ, ಇದು ಕೂಡ ಶಿವನ್ ದಿನಾನ ಮಾಡ್ತಾ ಇದನ್ನು ಏನು ಧೂಪ ಹಾಕಿದೆ.
ಬನ್ನಿ.
ಅದಾದಮೇಲೆ ಅಷ್ಟರಲ್ಲಿ ಇವರು ಬಂದರು. ಸೊ ಟೆಂಪಲ್ಗೆ ಹೋಗೋದಿತ್ತು. ಆ್ಯಕ್ಚುಲಿ ಇನ್ನೊಂದು ಟೆಂಪಲ್ ಇದೆ, ಅಲ್ಲಿ ಯಾವಾಗಲೂ ವಿಸಿಟ್ ಮಾಡ್ತಾ ಇರ್ತೀವಿ, ಬಟ್ ತುಂಬ ಲೇಟಾಗಿರೋದ್ರಿಂದ ಸೊ ಇಲ್ಲೇ ಮನೆ ಹತ್ತಿರ ಒಂದು ಟೆಂಪಲ್ ಇದೆ, ಅಲ್ಲಿ ಹೋಗಬೇಕು ಅಂತ ಅಂದ್ಕೊಂಡ್ವಿ. ಸೊ ಇವಾಗ ಅಲ್ಲಿ ಹೋಗೋಕ್ಕೆ ರೆಡಿ ಆಗಿದ್ದೀನಿ. ಮನೆ ಹತ್ರ ಒಂದು ಮೃತ್ಯುಂಜಯ ಟೆಂಪಲ್ ಇದೆ, ಹಾಗಾಗಿ ಅಲ್ಲಿ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಸೊ ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ, ಬೈ ವಾಕ್ ಹೋಗ್ತಾ ಇದ್ದೀವಿ. ಪ್ರತಿ ವರ್ಷವೂ ಇಲ್ಲಿ ಫಂಕ್ಷನ್ಸ್ ಎಲ್ಲ ನಡೀತಾ ಇರತ್ತೆ, ಹಾಗೆ ತುಂಬ ರಶ್ ಇತ್ತು. ಸೊ ಕ್ಯೂವಲ್ಲಿ 1-2 ಅವರ್ಸ್ ಏನೋ ಆಯಿತು ನಮಗೆ ಕ್ಯೂವಲ್ಲಿ ನಿಂತ್ಕೊಂಡು ಅಲ್ಲೆಲ್ಲ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಕ್ಕೆ 2 ಅವರ್ಸ್ ಆಯಿತು. ಅದಾದಮೇಲೆ ಇವಾಗ ಟೆಂಪಲ್ ಇದು ಔಟ್ ಸೈಡ್ ಇದು. ಇವಾಗ ಮನೆಗೆ ಬಂದೆ. ಮತ್ತು ಇವಾಗ ಏನು ಸಾಬುದಾನ ಮಾಡ್ತಾಯಿದ್ದೀನಿ, because ಅಲ್ಲಿ ಏನು ಪ್ರಸಾದ ಇರತ್ತೆ ಅಂದ್ಕೊಂಡಿದ್ದೆ, ಬಟ್ ಬೇರೆ ಮಾಡಿದ್ದಾರೆ. ಸೊ ಉಪವಾಸ ಮಾಡೋರು ತಿನ್ನುವಂಥದ್ದೆಲ್ಲ ಉಪ್ಪಿಟ್ಟೆಲ್ಲ ಈ ರೀತಿ ಮಾಡಿದರು, ಹಾಗಾಗಿ ಅದನ್ನೆಲ್ಲ ತಿನ್ನಲಿಲ್ಲ. ಇವಾಗ ಮನೆಗೆ ಬಂದು ಸಾಬುದಾನ ತಿಂತಾಯಿದ್ವಿ. ಯಾಕಂದರೆ ಮಧ್ಯಾಹ್ನ ನಾನು ಲಿಟಲ್ ಬಿಟ್ಟು ಅಷ್ಟೇ ತಿಂದಿದ್ದು, ಇವಾಗ ನೈಟು ಎಷ್ಟು ತಿಂತಾಯಿದ್ದೀನಿ. ಅದಾದಮೇಲೆ ಶಿವನ ನಾಮಸ್ಮರಣೆ ಮಾಡಿ ಅದಾದಮೇಲೆ ಧೂಪ ಇದಾಯಿತು ಇವತ್ತಿನ ಶಿವರಾತ್ರಿ ಫೆಸ್ಟಿವಲ್ದು.
ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಅದು ಸಾಕ್ ಬಾರಮ್ಮ, ಅದು ಸಾಕ್ ಬಾರಮ್ಮ, ಬಾರಮ್ಮ.
ಸಾಕಮ್ಮ, ಜ್ಞಾನ ಸಾಕು ಬಾ.
I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. Thank you for watching. Bye.